ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಈತ ಸಿಕ್ಕಾಪಟ್ಟೆ ಮಾವಿನ ಹಣ್ಣು ತಿಂತಾನ, ಇವಂಗ ಮೆಡಿಕಲ್ ಗ್ರೌಂಡ್ಸ್ನಾಗ ಜಾಮೀನು ಕೊಡಬ್ಯಾಡ್ರಿ ಹಾಗಂತ ತಾಕೀತು ಮಾಡಿದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು. ಸ್ನೇಹಿತರೆ, ನಮ್ಮ ಸಾಮಾಜಿಕ ಪರಿವಾರದ ಬಹಳಷ್ಟು ಸದಸ್ಯರು Arvindkejriwal ಬಗ್ಗೆ ಮತ್ತೆ ಮತ್ತೆ ವಿಡಿಯೋ ಮಾಡಬೇಡಿ ಅಂತ ನನಗೆ ತಾಕೀತು ಮಾಡಿದ್ದಾರೆ, ಕಟ್ಟಪ್ಪಣೆ ವಿಧಿಸಿದ್ದಾರೆ. ಆದರೆ ಮನಸ್ಸು ತಡೆಯಲಾರದೆ ಈ ವಿಚಾರವನ್ನು ನಿಮಗೆ ಹೇಳಲೇಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಾಲ್ಕು ವಿಷಯಗಳನ್ನು ಸಂಕಲಿಸಿ ಅಡಕಗೊಳಿಸಿ ಒಂದೇ ಬುಲೆಟಿನಲ್ಲಿ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಏಕೆಂದರೆ ಅಷ್ಟೊಂದು ಬೆಳವಣಿಗೆಗಳಾಗಿದ್ದಾವೆ. ಒಬ್ಬ ಪತ್ರಕರ್ತನಾದವನು ಯಾವಾಗಲೂ ಫಾಲೋ ಅಪ್ ಸ್ಟೋರಿಗಳನ್ನು ಮಾಡಲೇಬೇಕು. ಒಂದು ಘಟನೆ ನಡೆದಾಗ ಆ ಘಟನೆಯ ಬಗ್ಗೆ ಮಾತನಾಡಿದ ಮೇಲೆ ಅದಾದ ಮೇಲೆ ಏನಾಯಿತು ಅನ್ನುವಂಥ ವಿಷಯವನ್ನು ತನ್ನ ಓದುಗರಿಗೆ, ತನ್ನ ವೀಕ್ಷಕರಿಗೆ ನೀಡಬೇಕಾದ್ದು ಆತನ ಕರ್ತವ್ಯ ಆಗತ್ತೆ. ಆದ್ದರಿಂದ ಹೇಳ್ತಾ ಇದ್ದೇನೆ. ಈಗ ಮಾತಾಡ್ತಾ ಇರೋದು ಈ ಪಡಪೋಷಿಯ ಬಗ್ಗೆ, ಪಡಪೋಷಿ Arvindkejriwal ಬಗ್ಗೆ. ಎಂಥ ನಾಟಕಕಾರ ಈತ ಅಂದರೆ, ಯಾವ್ಯಾವ ರೀತಿಯ ಕುತಂತ್ರವನ್ನು ಈತ ಮಾಡ್ತಾ ಇದ್ದಾರೆ ಅಂದರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಕೋರ್ಟ್ಗೆ ಮೊರೆ ಹೋಗಬೇಕಾಗತ್ತೆ ಗುರುವಾರ ದಿವಸ. ದಯವಿಟ್ಟು ಈತನಿಗೆ ಮೆಡಿಕಲ್ ಗ್ರೌಂಡ್ಸಲ್ಲಿ ಜಾಮೀನನ್ನು ಕೊಡಬೇಡ್ರಿ. ಯಾಕೆ ಕೊಡಬಾರ್ದು? ಯಾಕೆ ಕೊಡಬಾರ್ದು ಅಂತಂದರೆ, ಈತ ಬೇಕು ಬೇಕು ಅಂತಲೇ ಮಾವಿನ ಹಣ್ಣು ತಿಂತಾನೆ, ಬೇಕು ಬೇಕು ಅಂತಲೇ ಸ್ವೀಟ್ಸ್ ತಿಂತಾನೆ, ಬೇಕು ಬೇಕು ಅಂತಲೇ ಆಲೂ ಪುರಿ ತಿಂತಾನೆ. ಈತ ತನ್ನ ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಇಲ್ಲ, ಶೂಟ್ ಆಗಲಿ ಶುಗರು ಅಂತ ಈತ ಬಯಸ್ತಾ ಇದ್ದಾರೆ. ಆವಾಗ ಅನಿವಾರ್ಯವಾಗಿ ಹೇಗೆ ಇವ್ರದೇ ಸತ್ಯೇಂದ್ರ ಜೈನ್ಗೆ ವೈದ್ಯಕೀಯ ನೆಲೆಯಲ್ಲಿ ಜಾಮೀನು ಕೊಡಲಾಯಿತು, ಅದೇ ರೀತಿ ಈತನು ಜಾಮೀನು ಪಡಿಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ಗೆ ಟೈಪ್ ಟು ಡಯಾಬಿಟಿಸ್ ಇದೆ. ಇದೇ ವಿಷಯಕ್ಕೆ ಆತಿಶಿ ಮರ್ಲೇನ ಹಿಂದೆ ಗಲಾಟೆ ಮಾಡಿದರು. ಏನಂತ, ಡಯಾಬಿಟಿಸ್ ಎರ್ರಾಬಿರ್ರಿ ಏರಿಳಿತ ಆಗ್ತಾ ಇದೆ ಅವ್ರದ್ದು, ಆದ್ದರಿಂದ ಅವರನ್ನು ಸರಿಯಾಗಿ ತಪಾಸಣೆ ಮಾಡಬೇಕು. ಭಾಳ ಹಿಂದೆ ಕೇಳಿದಂಥ ಮಾತದು. ಈಗ ಗುರುವಾರ ದಿವಸ ನಡೆದಂಥ ವಿದ್ಯಮಾನ, ಪಿ ಎಮ್ ಎಲ್ ಎ ಕೋರ್ಟ್ನಲ್ಲಿ ನಡೆದಂಥ ವಿದ್ಯಮಾನ, ಕೋರ್ಟ್ನಲ್ಲಿ ಮೊಕದ್ದಮೆ ಬರುತ್ತೆ. ಮೊಕದ್ದಮೆ ಬಂದ ಸಂದರ್ಭದಲ್ಲಿ ಈತ ಜಾಮೀನಿಗೆ ಅರ್ಜಿ ಹಾಕಿರ್ತಾರೆ. ಆವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಅಬ್ಜೆಕ್ಷನ್ ಹಾಕ್ತಾರೆ. ಅಬ್ಜೆಕ್ಷನ್ ಹಾಕೋದಷ್ಟೇ ಅಲ್ಲ, ಈತನ ಜೈಲ್ ಮೆನು ಏನೇನು ತಿಂದಿದ್ದಾರೆ ಅಂತ ದಾಖಲೆಗಳನ್ನು ಮಾಡಿರ್ತಾರೆ. ಯಾಕಂದ್ರೆ ನಾಳೆ ಯಾವತ್ತೋ ಒಂದು ಕಾರಣಕ್ಕೆ ವಿಷಪ್ರಾಶನ ಆಗಿದೆ ಅಂತ ಗಲಾಟೆ ಮಾಡಿಬಿಡ್ಬೋದಲ್ವಾ. ಆದ್ದರಿಂದ ಆ ರೀತಿಯಾದಂಥ ಸಮಸ್ಯೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಏನೇನು ಆಹಾರ ಸೇವನೆ ಮಾಡಿದ್ದಾರೆ, ಎಷ್ಟು ಪ್ರಮಾಣ ಆಹಾರ ಸೇವನೆ ಮಾಡಿದ್ದಾರೆ ಅನ್ನೋ ದಾಖಲೆಯನ್ನು ಇಡಲಾಗತ್ತೆ. ಹಾಗೆ ದಾಖಲೆಯನ್ನು ಸ್ವತಃ ಕೋರ್ಟಿನ ಮುಂದೆ ಹಾಜರುಪಡಿಸ್ತಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು. ನೋಡಿ, Arvindkejriwal ಯಾವ್ಯಾವ ರೀತಿಯ ಕುತಂತ್ರವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಇದನ್ನು ನೋಡಿ ಸ್ಪಷ್ಟವಾಗಿ ಗೋಚರ ಆಗುತ್ತೆ. ಅದಾದಮೇಲೆ ಅತಿಶಿ ಮರ್ಲೇನ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ.
ಏನಂತ ಪತ್ರಿಕಾಗೋಷ್ಠಿ ಮಾಡ್ತಾರೆ? ಕೊಲ್ಲುವ ಪ್ರಯತ್ನ ನಡೀತಾ ಇದೆ ಅರವಿಂದ್ ಕೇಜ್ರಿವಾಲ್ ಅವ್ರದ್ದು. ನೋಡಿ ಹೇಗಿದೆ, ಸ್ಕೆಚ್ ಹಾಕಲಾಗಿದೆ. ಏನಂತ ಸ್ಕೆಚ್ ಹಾಕಲಾಗಿದೆ? ಇವರಿಗೆ ಇನ್ಸುಲಿನ್ ಕೊಡೋದಿಲ್ಲ ಅಂತ ಸ್ಕೆಚ್ ಹಾಕಲಾಗಿದೆ. ಇವ್ರಿಗೆ ಎಷ್ಟು ಬೇಕೋ ಅಷ್ಟು ಇನ್ಸುಲಿನ್ ಸಪ್ಲೈ ಮಾಡ್ತಾ ಇಲ್ಲ. ಯಾವಾಗ ಇನ್ಸುಲಿನ್ ಸಪ್ಲೈ ಆಗೋದಿಲ್ವೋ ಆವಾಗ ಅವರು ಲೋ ಶುಗರ್ ಆಗಿ ಸತ್ತೋಗ್ಬಿಡ್ತಾರೆ. ಆದ್ದರಿಂದ ಇವರು ಸಾಯಿಸಲಿಕ್ಕೆ ಪ್ರಯತ್ನ ನಡೀತಾ ಇದೆ ಅಂತ ಅವರು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅದಾದ ಮೇಲೆ ಇನ್ನೊಂದು ಪ್ರಕರಣವನ್ನು ನಿಮ್ಗೆ ಹೇಳಬೇಕು. ಅದೇನು, ಶುಕ್ರವಾರ ನಡೆದಂಥ ವಿದ್ಯಮಾನ. ಶುಕ್ರವಾರ ದಿವಸ ಒಂದು ಬೇಲ್ ಅಪ್ಲಿಕೇಶನ್ ಹಾಕ್ತಾರೆ ಇವ್ರ ಕಡೆಯವರು, ಒಂದು ಮನವಿಯನ್ನು ಹಾಕ್ತಾರೆ. ಬೇಲ್ ಅಪ್ಲಿಕೇಶನ್ ಒಂದು ಮನವಿಯನ್ನು ಮಾಡ್ತಾರೆ ಕೋರ್ಟಿಗೆ. ಏನಂತ ಮನವಿಯನ್ನು ಮಾಡ್ತಾರೆ? ರಮೇಶ್ ಗುಪ್ತಾ ಅಂತ ಇವರು ವಕೀಲರು, ಅರವಿಂದ್ ಕೇಜ್ರಿವಾಲ್ಗೆ ಹಾಜರಾದಂಥ ವಕೀಲರು. ಶುಕ್ರವಾರ ದಿವಸ ನಡೆದಂಥ ವಿದ್ಯಮಾನ. ಏನಂತ ಅಪ್ಲಿಕೇಶನ್ ಹಾಕ್ತಾರೆ? ಮೊದಲನೇದಾಗಿ ನನ್ನ ಕಕ್ಷಿದಾರಂತ ಅರವಿಂದ್ ಕೇಜ್ರಿವಾಲ್ ಅವರಿಗೆ ವೈದ್ಯರ ಜೊತೆ ಮಾತನಾಡಲಿಕ್ಕೆ ವಿಡಿಯೋ ಕಾನ್ಫರೆನ್ಸ್ ಅವಕಾಶ ಮಾಡಿಕೊಡಬೇಕು. ಎಷ್ಟು ಮಾಡಿಕೊಡಬೇಕು? ಪ್ರತಿದಿನ ಹದಿನೈದು ನಿಮಿಷ ಅವರು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಎರಡನೇದಾಗಿ, ಯಾವ ಅರವಿಂದ್ ಕೇಜ್ರಿವಾಲ್ ಇನ್ಸುಲಿನ್ ತಗೋತಾರೋ ಆ ಇನ್ಸುಲಿನ್ ಅವರ ಬಳಿಯೇ ಇಟ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಬೇಕು. ಮೂರನೇದಾಗಿ, ಅಗತ್ಯ ಬಿದ್ದರೆ ಅವರನ್ನು ಆಸ್ಪತ್ರೆಗೆ ಹೋಗಲಿಕ್ಕೆ ನೀವು ಅವಕಾಶ ಮಾಡಿಕೊಡಬೇಕು. ವಿಡಿಯೋ ಕಾನ್ಫರೆನ್ಸ್ ಮಾಡುವಾಗ ಅವರ ವೈದ್ಯರ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮಾಡುವಾಗ ಅವರ ಪತ್ನಿ ಸುನೀತಾ ಕೇಜ್ರಿವಾಲ್ ಅಲ್ಲಿ ಹಾಜರಿರಬೇಕು ಮತ್ತು ಅವ್ರು ಏನೇನು ಹೇಳ್ತಾರೋ ಅದನ್ನು ಜೈಲಿಗೆ ಒದಗಿಸುವಂಥ ವ್ಯವಸ್ಥೆ ಮಾಡಿಕೊಡ್ಬೇಕು. ಹಾಗೆ ಆರ್ಡರ್ ಮಾಡಿ ಅಂತ ಕೇಳ್ತಾರೆ. ಆವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಹೇಳ್ತಾರೆ, ನೋಡಿ ಸ್ವಾಮಿ, Tihar jail is the number one jail in India. ಈ ಜೈಲಿನಲ್ಲಿ ವೈದ್ಯಕೀಯ ಅಧೀಕ್ಷಕರಿದ್ದಾರೆ, ಆರೋಗ್ಯಾಧಿಕಾರಿಗಳಿದ್ದಾರೆ. ಅವರು ಪ್ರತಿ ಜೈಲಿನ ಅಧಿ ಇರುವಂಥ ಕೈದಿಯ ನಿಯಮಿತವಾದಂಥ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇರ್ತಾರೆ. ಎರಡನೇದಾಗಿ, ಈಗಿರುವಂಥ ಕೈದಿ ಏನಿದ್ದಾರೆ ಇವರು ಇವರು ಮುಖ್ಯಮಂತ್ರಿಯಾಗಿದ್ದಾರೆ, ಈಗ ಈಗಲೂ ಹಾಲಿ ಮುಖ್ಯಮಂತ್ರಿ ಆಗಿರೋರು. ಇವರ ಆರೋಗ್ಯದ ಕುರಿತು ಇನ್ನಿಲ್ಲದ ಹಾಗೆ ಕಾಳಜಿಯನ್ನು ಮಾಡುವಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದರ ದಾಖಲಾತಿಗಳಿಲ್ಲಿ ಇದ್ದಾವೆ. ಅವರ ಶುಗರನ್ನು ಟೆಸ್ಟ್ ಮಾಡಿರೋದು, ಅವರ ಕ್ರಿಯಾಟಿನಿ ಟೆಸ್ಟ್ ಮಾಡಿರೋದು, ಬೇರೆ ಬೇರೆ ಯಾವ ತಪಾಸಣೆಗಳಾಗಿದೆ ಅವೆಲ್ಲ ತಪಾಸಣೆಗಳನ್ನು ನಿಯಮಿತವಾಗಿ ಮಾಡಲಾಗ್ತಾ ಇದೆ. ಇನ್ನು ಇನ್ಸುಲಿನ್ ಇದೆಯಲ್ಲ, ಈ ಇನ್ಸುಲಿನ್ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು ಅಂತ ರೋಗಿ ಅದನ್ನು ತೀರ್ಮಾನ ಮಾಡುವ ಹಾಗಿಲ್ಲ, ವೈದ್ಯರು ತೀರ್ಮಾನ ತೀರ್ಮಾನ ಮಾಡಬೇಕಾದಂಥದ್ದು. ಅವರು ಎಷ್ಟು ಬೇಕೋ ಅಷ್ಟು ತಗೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಇರೋದಿಲ್ಲ. ಸ್ವತಃ ವೈದ್ಯರು ಎಷ್ಟು ಹೇಳ್ತಾರೋ ಅಷ್ಟನ್ನು ಮಾತ್ರ ಅವರು ತೆಗೆದುಕೊಳ್ಳಬಹುದು. ಅದನ್ನು ಬಿಟ್ಟು ಎಷ್ಟು ಬೇಕೋ ಅಷ್ಟು ತಗೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಇರೋದಿಲ್ಲ. ಮೂರನೇದಾಗಿ, ನಮ್ಮಲ್ಲೇ ಆರೋಗ್ಯ ಅಧೀಕ್ಷಕರು ಮತ್ತು ವೈದ್ಯಾಧಿಕಾರಿಗಳಿರುವಂಥ ಸಂದರ್ಭದಲ್ಲಿ, ವೈದ್ಯರ ತಂಡ ಇರುವ ಸಂದರ್ಭದಲ್ಲಿ ಬೇರೆ ವೈದ್ಯರನ್ನ ಸಂಪರ್ಕಿಸಲಿಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮಾಡಬೇಕಾದಂಥ ಅಗತ್ಯತೆ ಬೀಳೋದಿಲ್ಲ. ಹಾಗೆ ಅಗತ್ಯತೆ ಇದ್ದ ಸಂದರ್ಭದಲ್ಲಿ ಜೈಲಿನ ಅಧಿಕಾರಿಗಳ ಸ್ವತಃ ಅವ್ರನ್ನ All India Institute of Medical Science ಅಥವಾ ಬೇರೆ ಬೇರೆ ಆಸ್ಪತ್ರೆಗೆ, ಸಫ್ದ ಸಫ್ದರ್ಜಂಗ್ ಹಾಸ್ಪಿಟಲ್ ಬೇರೆ ಕಡೆ ನಾವೇ ಕರ್ಕೊಂಡು ಹೋಗ್ತೀವಿ. ಆದ್ದರಿಂದ ನಿಮ್ಮ ವಾದ ಏನಿದೆ, ಬೇರೆ ವಿಶೇಷವಾದಂಥ ವೈದ್ಯಕೀಯ ವ್ಯವಸ್ಥೆಯನ್ನು ಕೊಡಿ ಅಂತ, ಅದನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ, ಇವರು ಆಮ್ ಆದ್ಮಿ ಅಂತ ಹೇಳ್ಕೊಂಡ್ರು. ನನ್ನದೇ ಕಾರಲ್ಲಿ ಓಡಾಡ್ತೀನಿ, ಸರ್ಕಾರಿ ಗೂಟದ ಕಾರ್ ಬೇಡ ಅಂತ ಹೇಳಿದರು. ನನಗೆ ಬಂಗ್ಲೆ ಬೇಕಾಗಿಲ್ಲ ಅಂತ ಹೇಳಿದರು. ನಾನು ಆಮ್ ಆದ್ಮಿ ಅಂತ ಹೇಳಿದಂಥ ಮನುಷ್ಯ ಜೈಲಿನಲ್ಲಿ ಎಲ್ಲ ವಿಶೇಷ ಸವಲತ್ತುಗಳು ಬೇಕು ಅಂತ ಈತ ಈಗ ಹೋರಾಟ ಮಾಡ್ತಾ ಇರೋದು. ಅಂದರೆ ಒಬ್ಬ ವ್ಯಕ್ತಿಯ ನಿಜವಾದ ಬಣ್ಣ ಬಯಲಾಗೋದು ಯಾವಾಗ ಅಂದರೆ, ಯಾವಾಗ ಸಂಕಷ್ಟ ಒದಗಿ ಬರುತ್ತೋ ಆವಾಗ ಆತನ ನಿಜವಾದ ಬಣ್ಣ ಬಯಲಿಗೆ ಬರೋದು ಸ್ಪಷ್ಟವಾಗಿ ಕಾಣುತ್ತೆ. ಇನ್ನು ನೆಕ್ಸ್ಟು, ಯಾವ AtishiMarlena ಈ ರೀತಿಯಾದಂಥ ಪತ್ರಿಕಾಗೋಷ್ಠಿ ಮಾಡಿ ಅವರನ್ನು ಸಾಯಿಸುವ ಪ್ರಯತ್ನ ನಡೀತಾ ಇದೆ ಅಂತ ಹೇಳ್ತಾರೋ, ತಕ್ಷಣ ಎಲ್ ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಕುಮಾರ್ ಸಕ್ಸೇನಾ ಸಕ್ಸೇನಾ ಅವರು ಎಚ್ಚೆತ್ಕೊಳ್ತಾರೆ. ಎಚ್ಚೆತ್ಕೊಂಡು ಒಂದು ನೋಟಿಸನ್ನು ಇಶ್ಯೂ ಮಾಡ್ತಾರೆ. ಎಲ್ಲಿಗೆ? Director General of Tihar Jail ಅವ್ರಿಗೊಂದು ನೋಟಿಸನ್ನು ಇಶ್ಯೂ ಮಾಡ್ತಾರೆ. ನೋಟಿಸನ್ನು ಇಶ್ಯೂ ಮಾಡಿ, ನೋಡಿ ಈ ರೀತಿಯಾದಂಥ ವಿದ್ಯಮಾನ ನಡೀತಾ ಇದೆ ಅಂತ ಪತ್ರಿಕಾಗೋಷ್ಠಿ ಮಾಡಿ ಎಲ್ಲ ಕಡೆ ಪ್ರಚಾರ ಮಾಡಲಾಗ್ತಾ ಇದೆ. ನನಗೆ Arvindkejriwal ಅವರ ಆರೋಗ್ಯ ತಪಾಸಣೆ ಮಾಡಿರುವ ಮತ್ತು ಅವರಿಗಿರುವಂಥ ಆರೋಗ್ಯದ ಬಗ್ಗೆ ಇರುವಂಥ ಮಾಹಿತಿಯ ಕುರಿತಾದಂಥ ವರದಿಯನ್ನು ದಿಲ್ಲಿ ಸರ್ಕಾರದ ಲೆಫ್ಟಿನೆಂಟ್ ಗವರ್ನರ್ಗೆ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ತಲುಪಿಸಬೇಕು ಅಂತ ಒಂದು ಆದೇಶವನ್ನು ಮಾಡ್ತಾರೆ. ಇನ್ನು ಮೂರನೇ ವಿಷಯ ಮೂರನೇ ವಿಷಯ ನಿಮಗೆ ಗೊತ್ತು, ಅಮಾನತುಲ್ಲಾ ಖಾನ್ ಅನ್ನುವಂಥ ವ್ಯಕ್ತಿ ಆಂಟಿಸಿಪೇಟರಿ ಬೇಲನ್ನು ಕೇಳಿಕೊಂಡು ಸುಪ್ರೀಂ ಕೋರ್ಟ್ ಹೋಗಿದ್ದ ಹೋದ ವಾರ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ನಿನ್ಗೆ ಯಾಕೆ ಆಂಟಿಸಿಪೇಟರಿ ಬೇಲ್ ಬೇಕು? ಇಲ್ಲ, ನನ್ನ ಬಂಧಿಸ್ತಾರೆ. ನಿನ್ನನ್ನು ಯಾಕೆ ಬಂಧಿಸ್ತಾರೆ? ಇಲ್ಲ, ನನ್ನ ನನಗೆ ಈಗಾಗಲೇ ರೇಡ್ ಆಗಿದೆ ನನ್ನ ಮನೆ, ಅದಾದಮೇಲೆ ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ, ಸಮನ್ ಮಾಡಿದ್ದಾರೆ, ನನ್ನ ಬಂಧಿಸ್ತಾರೆ, ಆದ್ದರಿಂದ ಬಂಧನ ಆಗಲಾರ್ದಂಗೆ ನಿರ್ದೇಶನ ನೀಡಿ ಅಂತ ಕೇಳ್ತಾರೆ. ನೀನು ಆರೋಪ ನೀನೊಬ್ಬ ಆರೋಪಿ ಆದ ಸಂದರ್ಭದಲ್ಲಿ, ನೀನು ಅಪರಾಧ ಮಾಡಿದ ಸಂದರ್ಭದಲ್ಲಿ ನಿನ್ನನ್ನು ಬಂಧಿಸುವುದು ಸ್ವ ಕ್ವೈಟ್ ನ್ಯಾಚುರಲ್ ಆಗಿರೋದ್ರಿಂದ ಸ್ವತಃ ಕೇಳ್ತಾರೆ ಅಲ್ಲಿರುವಂಥ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರಿಗೆ, ಇವ್ರ ಮೇಲೆ ಆರೋಪ ಇದೆ ಅಂದಮೇಲೆ ಇವ್ರನ್ನ ಯಾಕೆ ಬಂಧಿಸಿಲ್ಲ ಅಂತ ಸ್ವತಃ ಕೋರ್ಟ್ ಕೇಳುತ್ತೆ, ಸುಪ್ರೀಂ ಕೋರ್ಟ್ ಕೇಳುತ್ತೆ. ಅದಾದ ಮೇಲೆ ಈಗ ನಡೆದ ವಿದ್ಯಮಾನ ಏನಪ್ಪಾ ಅಂತಂದರೆ, ಗುರುವಾರ ದಿವಸ ಈತನನ್ನು ಅಮಾನುಲ್ಲಾ ಖಾನ್ ಅಮಾನತುಲ್ಲಾ ಖಾನ್ ಈತನನ್ನು ಬಂಧಿಸಲಾಗಿದೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಬಂಧಿಸಿದ್ದಾರೆ. ಯಾವ ಕಾರಣಕ್ಕಾಗಿ ಬಂಧಿಸಿದ್ದಾರೆ? ಈತನ ಮೇಲೆ ಇರುವಂಥ ಮೊಕದ್ದಮೆಗಳೇನು ಅಂತ ಹೇಳ್ತಾರೆ. ಮೊದಲನೇದಾಗಿ ಈತ ಯಾರು ಅಂತ ಹೇಳಬೇಕು, ಭಾಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಈತ ಓಖ್ಲಾ ಅನ್ನುವಂಥ ಕಾನ್ಸ್ಟಿಟ್ಯೂಯೆನ್ಸಿಯ ದಿಲ್ಲಿಯ ಶಾಸಕ. ಈತ ಈತ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ವಕ್ಫ್ ಬೋರ್ಡ್ ಅಧ್ಯಕ್ಷ ಆದ ಸಂದರ್ಭದಲ್ಲಿ ಅಪರಾಧಪರ ಮಾಡಿದಂಥ ಕೇಸ್ ಈತನ ಮೇಲಿದೆ. ಈತ ಏನು ಅಪರಾಧಪರ ಮಾಡಿದಾನೆ? ಯಾವುದೇ ಮಾನದಂಡ ಇಲ್ಲದೆ ಯಾರು ಬೇಕಾದ್ರೂ ಕೆಲಸ ಕೊಟ್ಟಿದ್ದಾನೆ, ಅದಕ್ಕೋಸ್ಕರ ಕಿಕ್ ಬ್ಯಾಕ್ ಪಡೆದು ಆಸ್ತಿಗಳನ್ನು ಮಾಡಿಕೊಂಡಿದ್ದಾನೆ. ಎರಡನೇದಾಗಿ, ಈತ ವಕ್ಫ್ ಬೋರ್ಡ್ನ ಆಸ್ತಿಗಳು ಯಾವಿದಾವೋ, ವಕ್ಫ್ ಬೋರ್ಡ್ದ ಒಂದು ನಿಯಮ ಇದೆ. ಅವ್ರದ್ದು ಏನು ನಿಯಮ ಇದೆ ಅಂದರೆ, ಯಾವುದೇ ಆಸ್ತಿ ಇದ್ದರೆ ಅದು ಯಾರದೇ ಪಾಲು ಮಾಡ್ಲಿಕ್ಕೆ ಸಾಧ್ಯ, ನೀವು ಮಾರಾಟ ಮಾಡ್ಲಿಕ್ಕೆ ಆಗೋದಿಲ್ಲ. ಎರಡನೇದು, ಅದರಿಂದ ಬಂದ ದುಡ್ಡನ್ನು ನೀವು ಧರ್ಮಕ್ಕಾಗಿ ಬಳಸಬೇಕು, ಬೇರೆ ಯಾವ ಕಾರಣಕ್ಕೂ ಬಳಸೋ ಹಾಗಿಲ್ಲ. ಆ ರೀತಿಯಾದಂಥ ಅವ್ರದ್ದಂಥ ನಿಯಮ, ರೀತಿ ನೀತಿ ನಿಯಮಾವಳಿಗಳನ್ನು ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಆದಮೇಲೆ ಈ ಎನ್ಫೋರ್ಸ್ ವಕ್ಫ್ ಬೋರ್ಡ್ ಏನಾಗತ್ತೆ ಅಂತ ನಿಮಗೆಲ್ಲ ಗೊತ್ತಿದೆ. ಈಗ ಅದು ಹಾಲಿ ನಡೆದಿರೋ ವಿಚಾರ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ.
ಈ ವಕ್ಫ್ ಬೋರ್ಡಿನ ಆಸ್ತಿಗಳೇನಿದಾವಲ್ಲ ದಿಲ್ಲಿಯಲ್ಲಿ, ಆ ಆಸ್ತಿಗಳನ್ನು ಈತ ಪರಭಾರೆ ಮಾಡಿದ್ದಾನೆ. ಯಾರಿಗೆ ಬೇಕೋ ಅವರಿಗೆ ಗುತ್ತಿಗೆ ಕೊಟ್ಟಿದ್ದಾನೆ. ಈ ತನಗೆ ಇಷ್ಟ ಬಂದ ಹಾಗೆ ದುಡ್ಡನ್ನು ಸಂಗ್ರಹ ಮಾಡಿದ್ದಾನೆ. ಮಾಡಿದ್ದನ್ನು ವಕ್ಫ್ ಬೋರ್ಡಲ್ಲಿ ಇಟ್ಟಿಲ್ಲ, ತನ್ನ ಆಸ್ತಿಗಳನ್ನು ಮಾಡಿಕೊಂಡಿದ್ದಾನೆ ಅನ್ನುವಂಥ ಈತನ ಮೇಲೆ ಕೇಸಿದೆ. ಇದಕ್ಕಾಗಿ ಒಂದು ಸೆಪ್ಟೆಂಬರ್ನಲ್ಲಿ ಈತನ ಮೇಲೆ ಮೊಕದ್ದಮೆ ಹಾಕಿ ಈತನ ಮನೆಯನ್ನು ಸೀಸರ್ ಮಾಡಲಾಗುತ್ತೆ. ಇವನ ಮನೆ ಮೇಲೆ ದಾಳಿ ಮಾಡಲಾಗುತ್ತೆ. ದಾಳಿ ಮಾಡಿದ ಸಂದರ್ಭದಲ್ಲಿ ಎರಡು ರಿವಾಲ್ವರ್ ಇವನ ಮನೆಯಲ್ಲಿ ಸಿಗ್ತವೆ, ಅನ್ಲೈಸೆನ್ಸ್ಡ್ ರಿವಾಲ್ವರ್, ಜೊತೆಗೆ ಕಾರ್ತೂಸುಗಳು ಸಿಗ್ತವೆ, ಜೊತೆಗೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಕ್ಯಾಶ್ ಸಿಕ್ಕಿರತ್ತೆ. ಸಿಕ್ಕಾದ್ಮೇಲೆ ಇವನ ಮೇಲೆ ಎಫ್ ಐ ಆರ್ ಹಾಕಲಾಗತ್ತೆ, ಇವನಿಗೆ ಸಮನ್ ಮಾಡಲಾಗತ್ತೆ. ಆರು ಸಲ ಸಮನ್ ಮಾಡಿದ್ರು ಈತ ಹಾಜರಾಗುವುದಿಲ್ಲ, ವಿಚಾರಣೆಗೆ ಒಂದೇ ಒಂದು ಸಲ ಪಾಲ್ಗೊಳ್ಳೋದಿಲ್ಲ, ಹೋಗಿ ಸಹಕರಿಸುವುದಿಲ್ಲ. ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಈತನನ್ನು ಬಂಧಿಸಲಾಗಿದೆ. ಈತ ಕೂಡ ತಿಹಾರ್ ಜೈಲಿಗೆ ಹೋಗ್ತಾನೆ. ಈ ಹಿಂದೆ ನಾವು ಹೇಳಿದಾಗೆ ಇವ್ರದ್ದೇನೇ ಕ್ಯಾಬಿನೆಟ್ ನಡೆದಿದ್ರು ಇನ್ಮೇಲೆ ತಿಹಾರ್ ಜೈಲಿನಲ್ಲಿ ನಡಿಬೇಕು ಅಂತ ನಾನೇನು ಹೇಳ್ತಾ ಇದ್ದೆ, ಹಾಗೆ ಇವರೆಲ್ಲ ಒಂದೇ ಕಡೆ ಇರ್ತಾರೆ. ಮಜಾ ಏನಂದರೆ ಹದಿನೆಂಟನೆಯ ತಾರೀಕು ಅಂದರೆ ಗುರುವಾರ ದಿವಸ ಹದಿನೆಂಟನೆಯ ವ್ಯಕ್ತಿ ಬಂಧಿತನಾಗಿರೋನೀಗ. ನೋಡಿ ಹೇಗಿದೆ ಇವರು ಇಡೀ ಪಟಾಲಂ ಯಾವ ರೀತಿ ಯಾವ ಕ್ರಿಮಿನಲ್ ಮೈಂಡೆಡ್ ಇದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಲ್ಲ. ಈ ಅಮಾನತುಲ್ಲಾ ಖಾನ್ ಇದಾನಲ್ಲ, ದಕ್ಷಿಣ ದಿಲ್ಲಿಯಲ್ಲಿ ನಡೆದಂಥ ಕೋಮು ಗಲಭೆ ಆಯ್ತಲ್ಲ, ದಂಗೆ, ಅದಕ್ಕೆ ಮೂಲ ರೂವಾರಿಗಳಲ್ಲಿ ಈತನೂ ಒಬ್ಬ. ಈತ ಅಲ್ಲಿ ಕುಮ್ಮಕ್ಕ ಕೊಟ್ಟು ತನ್ನ ಕಂಟ್ರೋಲಲ್ಲಿ ಪೊಲೀಸರು ಹೇಳ್ದಾಗ ಕೇಳೋ ಹಾಗೆ ಮಾಡಿ ಗಲಾಟೆ ನಡೀಲಿಕ್ಕೆ ಏನು ಬೇಕೋ ಅದೆಲ್ಲ ವ್ಯವಸ್ಥೆ ಮಾಡಿಸಿ ವ್ಯವಸ್ಥಿತವಾಗಿ ಸಂಚು ಮಾಡಿದಂಥ ವ್ಯಕ್ತಿ. ಈತನನ್ನು ಈಗ ಬಂಧಿಸಲಾಗಿದೆ. ಬಂಧಿಸಿರುವುದು ವಕ್ಫ್ ಬೋರ್ಡ್ ಬೋರ್ಡ್ನಲ್ಲಿ ಆದಂಥ ಹೆಪ ಹೇರಾಫೇರಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಮನಿ ಲಾಂಡ್ರಿಂಗ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಈತ ಕೂಡ ಕನಿಷ್ಠ ಎಂದರೂ ಕೂಡ ಒಂದೂವರೆ ಎರಡು ವರ್ಷ ಜೈಲಿನಲ್ಲಿರುವುದು ಪಕ್ಕಾ ಆಗಿ ಹೋಗಿದೆ. ಇಷ್ಟು ವಿಷಯವನ್ನು ಈ ಸಂಚಿಕೆಯಲ್ಲಿ ಅರ್ಥ ತಿಳಿಸ್ತಾ ಇದ್ದೇನೆ. ಇನ್ನೂ ಬಹಳಷ್ಟು ವಿಷಯ ಇದ್ದಾವೆ, ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.